ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗಣಪತಿಯ ಮದುವೆ ಬಗ್ಗೆ ತಿಳ್ಕೊಳ್ಳೋಣ. ಒಂದಿನ ಇಂದ್ರನ ಆಸ್ಥಾನದಲ್ಲಿ ಒಬ್ಬ ದೇವದೂತನ ಮದುವೆನ ಏರ್ಪಡಿಸಿರ್ತಾರೆ. ಅಲ್ಲಿಗೆ ಎಲ್ಲ ದೇವದೇವತೆಗಳನ್ನ ಕರೆದಿರ್ತಾರೆ. ಅಲ್ಲಿಗೆ ಗಣಪತಿ ಕೂಡ ಬಂದಿರ್ತಾರೆ. ಅಲ್ಲಿ ಆ ಮದುವೆಯ ಸಂಭ್ರಮವನ್ನ ನೋಡಿ ಗಣಪತಿಗೂ ನಾನು ಮದುವೆ ಆಗಬೇಕು ಅಂತ ಆಸೆ ಆಗುತ್ತೆ. ಇದು ತುಳಸಿಯ ಒಂದು ಶಾಪ ಕೂಡ ಆಗಿರ್ಬೋದು. ಆವಾಗ ಗಣಪತಿ ಏನ್ ಮಾಡ್ತಾರೆ, ಅವರ ಮದುವೆ ಆಸೆಯನ್ನ ಎಲ್ಲಾ ದೇವದೇವತೆಗಳಿಗೂ ಹೇಳ್ಕೊಂಡು ಬರ್ತಾರೆ. ಆದ್ರೆ ಆನೆ ಮುಖ ಇರೋ ಗಣಪತಿನ ಯಾವ ದೇವತೆಗಳು ಕೂಡ ಮದುವೆ ಆಗೋದಕ್ಕೆ ಒಪ್ಕೋತಾ ಇರಲ್ಲ. ಅವಾಗ ಗಣಪತಿ ಏನ್ ಮಾಡ್ತಾರೆ, ನಾನ್ ಮದ್ವೆ ಆಗಿಲ್ಲ ಅಂದ್ರೆ ಯಾರು ಮದ್ವೆ ಆಗ್ಬಾರ್ದು ಅಂತ ಎಲ್ಲಾ ಮದ್ವೆಗಳನ್ನು ತೊಂದರೆ ಮಾಡ್ತಾ ಇರ್ತಾರೆ. ಅಂದ್ರೆ ಅವರ ಇಲಿ ಸೈನ್ಯವನ್ನ ಬಿಟ್ಟು ಎಲ್ಲಾ ಮದ್ವೆಗಳಲ್ಲೂ ತೊಂದರೆ ಮಾಡ್ತಾ ಇರ್ತಾರೆ. ಅವಾಗ ಸ್ವರ್ಗದಲ್ಲಿ ಯಾವ ಮದ್ವೆ ಕೂಡ ನಡೀತಾ ಇರಲ್ಲ. ಅದಕ್ಕೋಸ್ಕರ ಎಲ್ಲಾ ದೇವದೇವತೆಗಳು ಸೇರಿ ಬ್ರಹ್ಮನ ಹತ್ರ ಪರಿಹಾರಕ್ಕೋಸ್ಕರ ಹೋಗ್ತಾರೆ. ಅವಾಗ ಬ್ರಹ್ಮದೇವರು ಈ ಗಣೇಶನ ಆರ್ಭಟವನ್ನ ನಿಲ್ಲಿಸೋದಕ್ಕೆ ಒಬ್ರಲ್ಲ ಇಬ್ರು ಹುಡುಗಿರು ಬೇಕು ಅಂತ ಹೇಳಿ ಅವರ ಐಶ್ವರ್ಯದಿಂದ ರಿದ್ಧಿ ಮತ್ತೆ ಅವರ ಜ್ಞಾನದಿಂದ ಸಿದ್ಧಿ ಅಂತ ಇಬ್ಬರು ಹುಡುಗಿಯರನ್ನ ಸೃಷ್ಟಿ ಮಾಡ್ತಾರೆ. ಮತ್ತೆ ಆ ಹುಡುಗಿಯರನ್ನ ಕೊಟ್ಟು ಗಣಪತಿ ಜೊತೆ ಮದುವೆ ಮಾಡ್ತಾರೆ. ಅವರಿಗೆ ಹುಟ್ಟುವ ಇಬ್ಬರು ಮಕ್ಕಳೇ ಶುಭ ಮತ್ತು ಲಾಭ. ಇದಕ್ಕೆ ವಿಘ್ನ ವಿನಾಶಕನ ಜೊತೆಯಲ್ಲಿ ಓಂ ಗಣೇಶಾಯ ರಿದ್ಧಿ ಸಿದ್ಧಿ ಶುಭ ಲಾಭಾಯ ನಮಃ. ಈ ಕಥೆಯ ಸಾರಾಂಶ ಎಂದರೆ, ರಿದ್ಧಿ ಅಂದ್ರೆ ಐಶ್ವರ್ಯ, ಸಿದ್ಧಿ ಅಂದ್ರೆ ಜಯ, ಶುಭ ಅಂದ್ರೆ ನೀವು ಮಾಡುವ ಕೆಲಸದಲ್ಲಿ ಶುಭ, ಲಾಭ ಅಂದ್ರೆ ಮಾಡುವ ವ್ಯವಹಾರದಲ್ಲಿ ಲಾಭ ಎಂದು ಅರ್ಥ. ಇದು ಗಣೇಶನ ಮದುವೆಯಾದ ಕತೆ. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ನಿಮಗೆ ಯಾವುದೇ ದೇವರುಗಳ ಬಗ್ಗೆ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ಆ ದೇವತೆಗಳ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Thank you.